ಮುಖದಲ್ಲಿ ಸಣ್ಣ ಸಣ್ಣ ಕಲೆಗಳಿದಾವೆ, ಸನ್ ಬರ್ನ್ ಆಗ್ಯದ, ಸನ್ ಟ್ಯಾನ್ ಆಗ್ಯದ, ಮುಖದಲ್ಲಿ ಮೊಡವೆಗಳಿದಾವೆ, ಏನು ಮಾಡಬೇಕು ಅಂತ ತಿಳಿದೇ ಒದ್ದಾಡ್ತಿದ್ದೀವಿ. ಸೊ ನಮ್ಮ ಮುಖದಲ್ಲಿ ಕಪ್ಪು ಕಲೆಗಳು ಆಮೇಲೆ ಗುಳ್ಳೆಗಳಾದಾಗ ಅವನ್ನ ಹಿಡ್ಕೊಳ್ಳೋದು ಮಾಡ್ತೀವಿ ರೀ ನಾವು. ಆಮೇಲೆ ನಮ್ಮ ಕಣ್ಣಿನ ಹತ್ರ ಫುಲ್ ಡಾರ್ಕ್ ಆಗಿರುತ್ತೆ, ಆಮೇಲೆ ದೊಡ್ಡ ದೊಡ್ಡ ಗುಳ್ಳೆ ಆಗಿರ್ತವೆ, ಅವ್ನ ಹಿಡ್ಕೊಂಡು ಹಿಡ್ಕೊಂಡು ನಾವು ಇನ್ನೂ ಸ್ವಲ್ಪ ದೊಡ್ಡ ಮಾಡ್ಕೊಂಡಿರ್ತೀವಿ. ಏನು ಮಾಡೋದಂತ ಭಾಳ ಚಿಂತೆ ಆಗ್ಬಿಟ್ಟಿರುತ್ತೆ. ಈ ಒಂದು ಮನೆ ಮದ್ದು ಬಂದುಬಿಟ್ಟು ಮೆನ್ಸ್ ವುಮನ್ಸ್ ಅಂದ್ರೆ ಲೇಡೀಸ್ ಆಮೇಲೆ ಜೆಂಟ್ಸ್ ಎಲ್ಲರೂ ಕೂಡ ಇದನ್ನು ಯೂಸ್ ಮಾಡ್ಬೋದು ರೀ. ಅಷ್ಟೊಂದು ಸೂಪರ್ ಆಗಿರುತ್ತೆ, ಅಷ್ಟೊಂದು ಫ್ಲೇವ್ಲೆಸ್ ಅಂದ್ರೆ ನಿಮಗೆ ಕ್ಲಿಯರ್ ಆ್ಯಂಡ್ ಗ್ಲೋಯಿಂಗ್ ಸ್ಕಿನ್ ಕೊಡುತ್ತೆ, ಬ್ರೈಟ್ನಿಂಗ್ ಸ್ಕಿನ್ ಕೊಡುತ್ತೆ, ನಿಮ್ಮ ಸ್ಕಿನ್ನಿನ ಎಲ್ಲ ಸಮಸ್ಯೆಯಿಂದ ಮುಕ್ತಿ ಕೊಡುತ್ತೆ. ಇವಾಗ ನಾವು ಪಾರ್ಲರಿಗೆ ಹೋಗಿ ತುಟ್ಟಿ ತುಟ್ಟಿ ಕ್ರೀಮ್ನ ಯೂಸ್ ಮಾಡ್ಕೊಳ್ತೀವಿ, ಆಮೇಲೆ ಚಂದ ಕಾಣಿಸ್ಲಿ ಅಂತ ತುಟ್ಟಿ ತುಟ್ಟಿ ಮೇಕಪ್ನ ಹಾಕಿಸ್ಕೊಳ್ತೀವಿ ರೀ, ಫೇಶಿಯಲ್ ಮಾಡಿಸ್ಕೊಳ್ತೀವಿ. ಅದು ನಮ್ಮ ಸ್ಕಿನ್ನಿಗೆ ಆಗುತ್ತೋ ಇಲ್ಲ ಗೊತ್ತಿರೋದಿಲ್ಲ. ಅವರು ದುಡ್ಡಿನ ಆಸ್ಕೋ ಆಸೆಗೋಸ್ಕರ ಅವರು ಮಾಡ್ತಾರೆ, ನಾವು ಚಂದ ಕಾಣಲಿ ಅಂತ ಅವರು ಮಾಡ್ತಾರೆ. ಸೊ ಆ ಒಂದು ಕೆಮಿಕಲ್ ಯುಕ್ತವಾದಂಥ ಪ್ರಾಡಕ್ಟ್ನಿಂದ ನಮ್ಮ ಸ್ಕಿನ್ನಲ್ಲಿ ಏನೇನು ಆಗಬಾರ್ದು ಎಲ್ಲ ಆಗಿ ಹೋಗುತ್ತೆ ರೀ. ಸೊ ಇದನ್ನು ಅನುಭವಿಸ್ದವರು ಭಾಳ ಜನ ಇದ್ದಾರೆ, ಹೇಳ್ಕೊಳ್ಳಿಕ್ಕೆ ಹೋಗೋದಿಲ್ಲ ಹೊರಗಡೆ. ಸೊ ಅದರಿಂದ ಎಲ್ಲನೂ ಮುಕ್ತಿ ಕೊಡಬೇಕಪ್ಪ ಇವತ್ತು ಅಂತೇಳಿ ಒಂದು ಸೂಪರ್ ಆಗಿರುವಂಥ ನೈಟ್ ಕ್ರೀಮ್ ತೊಗೊಂಬಂದೀನಿ. ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಫಟಾಫಟ್ ಅಂತ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ. ಸ್ಕಿಪ್ ಮಾಡ್ದಂಗೆ ಎಂಡ್ ತನಕ ನೋಡಿರಿ. ಆಮೇಲೆ ನಿಮ್ಗೆ ಏನು ಅನ್ನಿಸ್ತಂತೆ ಚಿಕ್ಕದಾಗಿ ಕಮೆಂಟ್ಸ್ ಮಾಡಿರಿ. ಆಮೇಲೆ ಏನಾದರೂ ಸಜೆಸ್ಟ್ ಮಾಡ್ಬೇಕಂತಂದ್ರೆ ಕಮೆಂಟ್ ಮೂಲಕ ನೀವು ತಿಳಿಸ್ಬೋದು, ನಾನು ಕೂಡ ರಿಪ್ಲೈ ಮಾಡ್ತೀನಿ, ನಾನು ಅದಕ್ಕೆ ಖುಷಿಯಾಗಿರ್ತೇನೆ ರೀ. ಸೊ ಕಮೆಂಟ ಲೈಕ್ ಮಾಡ್ಲಂಗೆ ಮಾತ್ರ ಹೋಗಲಿಕ್ಕೆ ಹೋಗಬ್ಯಾಡ್ರಿ. ಆಮೇಲೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೀಲಿಕ್ಕೆ ಹೋಗಬ್ಯಾಡ್ರಿ. ನಾನಿಲ್ಲಿ ಆಲೋವೆರಾ ಜೆಲ್ ತೊಗೊಂಡೀನಿ. ಆಲೋವೆರಾ ಜೆಲ್ ಪ್ರತಿಯೊಬ್ಬರು ಇವಾಗ ಯೂಸ್ ಮಾಡೇ ಮಾಡ್ತಾರೆ ರೀ. ಸೊ ಆಲೋವೆರಾ ಜೆಲ್ನ ತಂದು ಇಟ್ಕೊಂಬಿಡ್ರಿ ನಿಮ್ಮ ಸ್ಕಿನ್ ಬರ್ನಿಗೆ, ಅಂದರೆ ನಿಮ್ಮ ಸನ್ ಟ್ಯಾನ್ಗೆ, ನಿಮ್ಮ ಸ್ಕಿನ್ ಬರ್ನ್ಗೆ, ಆಮೇಲೆ ಪ್ರತಿಯೊಂದಕ್ಕೂ ಗುಳ್ಳೆಗಳಿಗೆ ಎಲ್ಲ ಹೇಳಿ ಮಾಡಿಸೋಂಥ ಒಂದು ಒಳ್ಳೆ ಕ್ರೀಮ್ ರೀ ಅದು. ಒಂದೇ ಒಳ್ಳೆ ಜೆಲ್ ಅಂತ ಹೇಳ್ಬೋದು, ನ್ಯಾಚುರಲ್ ಆಗಿರುವಂಥ ಒಂದು ಜೆಲ್ ನಿಮಗೆ ಭಾಳ ಈಸಿಯಾಗಿ ಮಾರ್ಕೆಟ್ನಾಗ ಅವೈಲೇಬಲ್ ಇರ್ತಾವೆ. ನಾ ಅದನ್ನು ಕೂಡ ಒಂದು ಸ್ಪೂನ್ ಹಾಕ್ಕೊಂಡೀನಿ. ಜೊತೆಗೆ ಇಲ್ಲಿ ಬಾದಾಮ್ ಆಯಿಲ್, ರೋಗನ್ ಅವ್ರದ್ದು ಬಾದಾಮ್ ಆಯಿಲ್ ಹಾಕ್ಕೊಂಡೀನಿ. ನಿಮ್ಮ ಹತ್ರ ಯಾವ ಕಂಪ್ನಿ ಅದ ನೀವು ಯೂಸ್ ಮಾಡ್ಕೊಳ್ರಿ. ನಮಗೆ ರೋಗನ್ ಆಯಿಲ್ ಭಾಳ ಈಸಿಯಾಗಿ ಸಿಗುತ್ತೆ ರೀ ನಮ್ಮ ಒಂದು ಇರುವಲ್ಲೇ. ಸೊ ಹಂಗಾಗಿ ನಾ ರೋಗನ್ ಆಯಿಲ್ನ ಯೂಸ್ ಮಾಡ್ತೀನಿ. ಅದನ್ನು ಕೂಡ ನಾ ಇಲ್ಲಿ ಒಂದು ಅರ್ಧ ಸ್ಪೂನ್ ಹಾಕ್ಕೊಂಡೀನಿ. ನೀವು ಕ್ವಾಂಟಿಟಿ ನೋಡ್ಕೊಂಡು ಹೆಚ್ಚು ಕಡಿಮೆ ಮಾಡಿಕೊಳ್ರಿ. ಇದು ನಾ ಇವಾಗ ಮಾಡಿ ತೋರಿಸ್ಲಿಕತ್ತೀನಲ್ಲ, ಇದು ಒಂದು ಐದರಿಂದ ಆರು ದಿನ ಆಗುತ್ತೆ ರೀ. ಇದನ್ನು ನೀವು ಫ್ರಿಜ್ ಒಳಗೆ ಸ್ಟೋರ್ ಮಾಡಬೇಕಾಗುತ್ತೆ. ನೀವು ಇದು ಫ್ರಿಜ್ಜಿನ ಡೋರ್ ಇರುತ್ತಲ್ಲ, ಅಲ್ಲಿ ಇಟ್ಬಿಟ್ರೆ ಸಾಕ್ರಿ. ಯಾಕಂದರೆ ಇದು ಸ್ವಲ್ಪ ರೂ ಇವಾಗ ಸಮ್ಮರ್ ಸೀಸನ್ ಇರೋದ್ರಿಂದ ರೂಮ್ ಟೆಂಪ್ರೇಚರ್ ಒಳಗೆ ಇಡಲಿಕ್ಕೆ ಆಗಂಗಿಲ್ಲ ರೀ. ಸೊ ಹಾಗಾಗಿ ಇದನ್ನೆಲ್ಲನೂ ಚೆಂದಾಗಿ ಮಿಕ್ಸ್ ಮಾಡಿಕೊಳ್ರಿ. ಇಷ್ಟೊಂದು ಒಳ್ಳೆ ಕ್ರೀಮ್ ರೀ ಖರೇನ. ನಿಮ್ಮ ಸ್ಕಿನ್ನ ಬ್ರೈಟ್ನಿಂಗ್, ಟೈಟ್ನಿಂಗ್, ಗ್ಲೋಯಿಂಗ್ ಜೊತೆಗೆ ನಿಮ್ಮ ಸ್ಕಿನ್ನನ್ನು ಹೈಡ್ರೇಟ್ ಆಗಿಡುತ್ತೆ ರೀ. ಆಮೇಲೆ ನಿಮ್ಮ ಸ್ಕಿನ್ನಲ್ಲಿ ಏನೇ ಒಂದು ಪ್ರಾಬ್ಲಮ್ ಇರಲಿ, ಚಿಕ್ಕ ಚಿಕ್ಕ ಗುಳ್ಳೆ ಇರಲಿ, ಎಲ್ಲ ತೆಗೆದು ಹಾಕುವಂಥ ಕೆಲಸ ಮಾಡುತ್ತೆ ರೀ. ಆಮೇಲೆ ನಾ ಇಲ್ಲಿ ಗ್ಲೀಸ್ರಿನ ಯೂಸ್ ಮಾಡ್ಲಿಕತ್ತೀನಿ. ಗ್ಲೀಸ್ರಿನ್ ಬಂದು ಬಂದುಬಿಟ್ಟು ನಮ್ಮ ರೇಡಿಯಂಟ್ ಸ್ಕಿನ್ ಅಂದ್ರೆ ಗ್ಲೋಯಿಂಗ್ ಮಾಡ್ತಾರೆ, ನಮ್ಮ ಸ್ಕಿನ್ ಹೈಡ್ರೇಟ್ ಆಗಿರುತ್ತೆ. ಈ ಸಮ್ಮರ್ ಒಳಗೆ ಜಸ್ಟ್ ನಾವು ಹೊರಗಡೆ ಹೋಗಿ ಬಂದ್ವಪ್ಪ ಅಂತಂತಂದ್ರೆ ನಮ್ಮ ಮುಖದಲ್ಲಿ ಇಷ್ಟೊಂದು ಕೊಳೆ ಧೂಳು ಎಲ್ಲ ಕುಂತ್ರಿ ನಮ್ಮ ಮುಖದೊಳಗೆ ಆಮೇಲೆ ಓಪನ್ ಪೋರ್ಸಸ್ ಎಲ್ಲ ಆಗ್ಬಿಟ್ಟಿರ್ತಾವೆ. ಸೊ ಅವ್ರಿಗಂತೂ ಹೇಳೋದೇ ಬ್ಯಾಡ್ರಿ, ಎಲ್ಲರೂ ಪ್ರತಿಯೊಬ್ಬರು ಯೂಸ್ ಮಾಡಿರಿ ಇದನ್ನು. ಚಿಕ್ಕರಿಂದ ಹಿಡಿದು ದೊಡ್ಡೋರ ತನಕನೂ ಯೂಸ್ ಮಾಡ್ಬೋದು. ಸೂಪರಾಗಿರುವಂಥ ನಿಮಗೆ ಒಳ್ಳೆಯ ಒಂದು ಹೆಲ್ದಿ ಸ್ಕಿನ್ ಕೊಡುತ್ತೆ ಈ ಒಂದು night cream. Actually night cream use ಮಾಡಲೇಬೇಕು ರೀ. ನೀವು ನೈಟ್ ಕ್ರೀಮ್ ಯೂಸ್ ಮಾಡಿದ್ರಪ್ಪ ಅಂದ್ರೆ ನಿಮ್ಮ ಸ್ಕಿನ್ನ ಹೆಲ್ದಿಯಾಗಿರುತ್ತೆ, ನಿಮ್ಮ ಸ್ಕಿನ್ನ ಬ್ರೈಟ್ನಿಂಗ್ ಗ್ಲೋಯಿಂಗ್ ಆಗಿರುತ್ತೆ. ನಾ ಇಲ್ಲಿ ಈ ವೈಟಾಮಿನ್ ಟ್ಯಾಬ್ಲೆಟ್ಸ್ನ ಯೂಸ್ ಮಾಡ್ಲಿಕ್ಕತ್ತೀನಿ. ನಾನಿಲ್ಲಿ ಈ ವೈಟಮಿನ್ ಟ್ಯಾಬ್ಲೆಟ್ಸ್ ನೀವು ಗ್ಲಿಸ್ರಿನ್ನು ಬಂದುಬಿಟ್ಟು ಅದನ್ನು ಒಂದು ಅರ್ಧ ಸ್ಪೂನ್ ಹಾಕ್ಕೊಳ್ರಿ, ಹೇಳೋದು ಮರ್ತೆ ನಾನು. ಇಲ್ಲಿ ಈ ವೈಟಮಿನ್ ಟ್ಯಾಬ್ಲೆಟ್ಸ್ ಬಗ್ಗೆ ಭಾಳ ಜನ ಕೇಳಲಿಕತ್ತೀರಿ ಮತ್ತೆ ಮತ್ತೆ ನನ್ನ. ಇದು ಎಲ್ಲ ಆಯುರ್ವೇದಿಕ್ ಆಯುರ್ವೇದಿಕ್ ಅಲ್ರಿ, ಈ ಮೆಡಿಕಲ್ ಶಾಪ್ ಒಳಗೆ ಸಿಗ್ತಾವೆ ರೀ, ಹೋಗಿ ಕೇಳ್ರಿ. ಇದು ಪೂರ ಒಂದು ಪ್ಯಾಕೆಟ್ ಟ್ವೆಂಟಿ ಏನೋ ಟ್ವೆಂಟಿ ಫೋರ್ ರುಪೀಸ್ ಅಂದರೆ ಇಪ್ಪತ್ತರಿಂದ ಇಪ್ಪತ್ನಾಲ್ಕು ರುಪೀಸ್ ಏನೋ ಹಿಂಗದ ರೀ. ಇದನ್ನು ನೀವು ತಂದು ಇಟ್ಬಿಟ್ರಪ್ಪ ಅಂತಂದ್ರೆ ನಿಮಗೆ ಸ್ಕಿನ್ಗಾಗಲಿ ಆಮೇಲೆ ಹೇರ್ಸ್ಗಾಗಲಿ ಭಾಳ ಅಂದ್ರೆ ಭಾಳ ಯೂಸ್ ಅದ ರೀ ಇದು. ಇದು ಅವೆಲ್ ಏನು ರೀ ಇದು ಎಲಿವಿನ್ ಎಲಿವಿನ್ ಫೋರ್ ಹಂಡ್ರೆಡ್ ಅಂತ ಸಿಗುತ್ತೆ ನೋಡಿರಿ ನಿಮಗೆ. ಸೊ ಈ ಕ್ಯಾ ಈ ವೈಟಾಮಿನ್ ಕ್ಯಾಪ್ಸುಲ್ ಅಂತ ಹೇಳ್ತಾರೆ ಇದನ್ನು. ಇದನ್ನು ಕೂಡ ನಾ ಇಲ್ಲಿ ಒಂದನ್ನೇ ಯೂಸ್ ಮಾಡ್ಲಿಕ್ಕತ್ತೀನಿ. ಸೊ ಈ ಒಂದು ನಾ ಮಾಡಿ ತೋರಿಸುವಂಥ ಕ್ವಾಂಟಿಟಿನ ಐದು ನಿಮಗೆ ಐದರಿಂದ ಆರು ದಿನ ಬರುತ್ತೆ. ಸೊ ಹಾಗಾಗಿ ನಾನು ನಿಮ್ಗೆ ಇಲ್ಲಿ ಮಾಡಿ ತೋರಿಸ್ಲಿಕ್ಕತ್ತೀನಿ. ನಾ ಆಲ್ರೆಡಿ ಮಾಡಿ ಇಟ್ಕೊಂಡೀನಿ ರೀ. ಅದು ಒಳ್ಳೆ ರಿಸಲ್ಟ್ ಬಂದಿದ್ದಾಗ ನಾನು ನಿಮಗೆ ಇಲ್ಲಿ ತೋರಿಸ್ತಿರ್ತೀನಿ. ಯಾರೋ ಏನೋ ಹೇಳಿದರು ನಿಮಗೆ ಬಂದು ತೋರಿಸಿದೆ, ಅದನ್ನು ಮಾಡೋಕ್ಕೆ ಹೋಗೋದಿಲ್ಲ. ನನಗೊಂದು ಒಳ್ಳೆ ರಿಸಲ್ಟ್ ನಾನು ಮೊದಲು ಯೂಸ್ ಮಾಡ್ತೀನಿ ರೀ, ನನ್ನ ಮೇಲೆ ಅದು ಒಳ್ಳೆ ರಿಸಲ್ಟ್ ಬರ್ಬೇಕು ನನಗೆ, ಆಮೇಲೆ ನಾನು ನಿಮಗೆ ತೊಗೊಂಡು ಬಂದಿರ್ತೀನಿ. ಯಾಕಂದ್ರೆ ನನ್ನ ನಂಬ್ಕೊಂಡು ನೀವು ಸಬ್ಸ್ಕ್ರೈಬ್ ಮಾಡಿರಿ ನನ್ನ ಚಾನಲ್ನ ಅಂದ್ರೆ ನಿಮಗೆ ಒಳ್ಳೆ ಒಂದು ವಿಡಿಯೋಸ್ನ ತರೋದು ನನ್ನ ಕರ್ತವ್ಯ ರೀ. ಸೊ ನಿಮ್ಮದು ಕರ್ತವ್ಯನೂ ನೀವು ಕೂಡ ಮಾಡಬೇಕಾಗುತ್ತೆ ರೀ. ಏನು ಹೇಳ್ರಿ, ಲೈಕು ಶೇರು ಮತ್ತು ಸಬ್ಸ್ಕ್ರೈಬ್. ಸೊ ನಾ ಇಲ್ಲಿ ಎಲ್ಲನೂ ಚೆಂದಾಗಿ ಮಿಕ್ಸ್ ಮಾಡ್ಕೊಳ್ರಿ. ಬರೀ ಅರ್ಧಂಬರ್ಧ ಮಿಕ್ಸ್ ಮಾಡ್ಕೊಂಡ್ರಂದ್ರೆ ಅವೆಲ್ಲ ಇಂಗ್ರೀಡಿಯೆಂಟ್ಸ್ ಕಾಂಬಿನೇಷನ್ ಆಗಂಗಿಲ್ಲ, ಅಂದ್ರೆ ಪೂರ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಆಗಂಗಿಲ್ಲ. ಈ ಒಂದು ಎಲ್ಲ ಇಂಗ್ರೀಡಿಯೆಂಟ್ಸ್ ಕಾಂಬಿನೇಷನ್ ಇಷ್ಟೊಂದು ಸಖತ್ತಾಗಿದೆ. ಪ್ರತಿಯೊಂದು ಆಲ್ ಟೈಪ್ಸ್ ಸ್ಕಿನ್ ಅವ್ರು ಇದನ್ನು ಯೂಸ್ ಮಾಡ್ಬೋದು. ಮತ್ತು ನೀವು ಕೇಳಲಿಕ್ಕೆ ಹೋಗ್ಬೇಡ್ರಿ ಅಕ್ಕ ಆಯಿಲ್ ಸ್ಕಿನ್ ಯೂಸ್ ಮಾಡ್ಬೋದು, ಡ್ರೈ ಸ್ಕಿನ್, ಹಾಗೇನಿಲ್ಲ ರೀ, ಪ್ರತಿಯೊಬ್ಬರು ಮಾಡ್ಬೋದು. ಈ ಸಮ್ಮರ್ಗೆ ಹೇಳಿ ಮಾಡಿಸೋಂಥ ಒಂದು ಒಳ್ಳೆ ನೈಟ್ ಕ್ರೀಮ್ ಅಂತ ಹೇಳ್ಬೋದು. ನಾ ಇಲ್ಲಿ ಕೈಗೆ ಹಚ್ಕೊಂಡು ಯಾಕೆ ತೋರಿಸ್ಲಿಕ್ಕತ್ತೀನಪ್ಪ ಅಂದ್ರೆ ನಿಮಗೆ ಡಿಫ್ರೆನ್ಸ್ ಕಾಣಿಸ್ಲಿ ಅಂತ. ನೋಡಿರಿ ಎಷ್ಟೊಂದು ಸ್ಕಿನ್ನ ರೇಡಿಯಂಟಾಗಿ ಗ್ಲೋಯಿಂಗಾಗಿ ಲುಕ್ ಕೊಡುತ್ತೆ, ಇದು ಒಂದು ಗ್ಲಾಸಿ ಲುಕ್ ಕೊಡುತ್ತೆ. ಸೊ ನಾ ಇದನ್ನು ನಿಮಗೆ ಫೇಸ್ಗೆ ಹಚ್ಕೊಂಡು ತೋರಿಸ್ದಾಗ ಇಷ್ಟೊಂದು ಸಖತ್ತಾಗಿರುತ್ತೆ ಖರೇನ. ಜಸ್ಟ್ ಒಂದು ತ್ರೀ ಡೇಸ್ ಇದನ್ನು ಯೂಸ್ ಒಂದೇ ಅಪ್ಲಿಕೇಶನ್ ಒಳಗೆ ಇಷ್ಟೊಂದು ನಿಮಗೆ ಕೈ ಒಳಗೆ ಕಾಣಿಸ್ಲಿಕ್ಕತ್ತದ ಅಂದರೆ ಇನ್ನು ತ್ರೀ ಡೇಸ್ ಇನ್ನು ಕಂಟಿನ್ಯೂ ಮಾಡ್ತೀರಿ ನೀವು ಲೈಫ್ ಲಾಂಗ್, ಅಷ್ಟೊಂದು ಸೂಪರಾಗಿರುತ್ತೆ, ಅಷ್ಟೊಂದು ಗ್ಲೋಯಿಂಗ್ ಕೊಡುತ್ತೆ ನಿಮ್ಮ ಸ್ಕಿನ್ನ, ಬ್ರೈಟ್ನಿಂಗ್ ಕೊಡುತ್ತೆ. ನಿಮ್ಮ ಸ್ಕಿನ್ನಲ್ಲಿ ಏನೇ ಒಂದು ಕಲೆಗಳಾಗಿರಲಿ ಅದನ್ನು ಲೈಟನ್ ಮಾಡಿ ಬ್ರೈಟನ್ ಮಾಡುವಂಥ ಕೆಲಸ ಮಾಡುತ್ತೆ. ಇದು ನನ್ನ ಮುಖದಲ್ಲಿ ಯಾವುದೇ ಒಂದು ಕಲೆ ಆಗಲಿ, ಪಿಂಪಲ್ಸ್ ಆಗಲಿ, ಆಮೇಲೆ ಬ್ಲ್ಯಾಕ್ ಹೆಡ್ಸ್ ವೈಟ್ ಹೆಡ್ಸ್ ಏನೂ ಇಲ್ಲರಿ. ಆಮೇಲೆ ನನ್ನ ಸ್ಕಿನ್ನೂ ಮೊದಲು ಬ್ಲ್ಯಾಕೇ ಇತ್ತು.
ಇವಾಗ ನಾನು ಈ ಥರ ಎಲ್ಲ ಮನೆ ಮದ್ದನ್ನೇ ಯೂಸ್ ಮಾಡ್ತೀನಿ. ನಾನು ಆ್ಯಕ್ಚುಲಿ ಹೊರಗಡೆಯಿಂದ ಯಾವುದೇ ಕೆಮಿಕಲ್ ಯುಕ್ತವಾದಂಥ ಪ್ರಾಡಕ್ಟ್ನ ನನ್ನ ಫೇಸ್ಗೆ ಆಗಲಿ, ನನ್ನ ಸ್ಕಿನ್ಗೆ ಆಗಲಿ, ನನ್ನ ಹೇರ್ಸ್ಗೆ ಆಗಲಿ ಟೋಟಲಿ ಹಾಕೋದೇ ಇಲ್ಲರಿ. ನೀವು ನೋಡೇ ಬಿಟ್ಟಿರ್ತೀರಿ ಆಲ್ರೆಡಿ. ನಾನು ರಾತ್ರಿ ಮಲ್ಕೊಳ್ಳುವಾಗಲೇ ತೋರಿಸ್ಲಿಕ್ಕತ್ತೀನಿ. ಇನ್ನೇ ನಾವು ಬೆಡ್ಡಿಗೆ ಹೋಗ್ತೇವಪ್ಪ ಅಂದಾಗ ಸ್ವಚ್ಛಂಗೆಲ್ಲ ಫೇಸ್ನ ವಾಶ್ ಮಾಡ್ಕೊಳ್ರಿ ಫೇಸ್ ವಾಶಿಂದ. ನಿಮ್ಮ ಹತ್ರ ಫೇಸ್ ವಾಶ್ ಇಲ್ಲಪ್ಪ ಅಂತಂದರೆ ನನ್ನ ಚಾನಲಲ್ಲಿ ಫೇಸ್ ವಾಶ್ ಪೌಡ್ರ್ ಕೂಡ ನಾನು ಹಾಕಿದ್ದೀನಿ, ಅದನ್ನು ಕೂಡ ನೀವು ಯೂಸ್ ಮಾಡ್ಕೊಳ್ರಿ. ಜಸ್ಟ್ ಒಂದು ವಾರದೊಳಗೆ ನಿಮ್ಗೆ ಇಷ್ಟೊಂದು ಒಳ್ಳೆಯ ರಿಸಲ್ಟ್ ಸಿಗುತ್ತೆ. ಆ ಒಂದು ಫೇಸ್ ವಾಶ್ ಪೌಡರ್ ಯೂಸ್ ಮಾಡ್ಕೊಂಡು ಫೇಸ್ನ ವಾಶ್ ಮಾಡಿಕೊಂಡು ಈ ಥರ ನೀವು ಈ ನೈಟ್ ಕ್ರೀಮನ್ನು ಡಾಟ್ ಡಾಟ್ ಮಾಡಿಕೊಂಡೆ ಈ ಥರ ಹಚ್ಕೊಳ್ರಪ್ಪ ಅಂತಂದು ಹಚ್ಕೊಂಡ್ರಿ ಅಂತಂದ್ರೆ ಇಷ್ಟೊಂದು ಫ್ಲೇವ್ಲೆಸ್ ಸ್ಕಿನ್ ರೀ, ಇಷ್ಟೊಂದು ಕ್ಲಿಯರ್ ಗ್ಲೋಯಿಂಗ್ ಬ್ರೈಟ್ನಿಂಗ್. ಇದ್ರ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆನೇ. ಸೂಪರಾಗಿರುತ್ತೆ, ಗ್ಲಾಸಿ ಲುಕ್ ಕೊಡುತ್ತೆ ರೀ ನಿಮಗೆ, ಕಾಂಚಿನ ಥರ ಗಾಜಿನ ಥರ ಹೊಳೆಯುತ್ತೆ ರೀ ನಿಮ್ಮ ಸ್ಕಿನ್ನನ್ನು. ಯಾವ ಥರ ಹಚ್ಕೊಂಡು ಇಲ್ಲಿ ಮಸಾಜ್ ಮಾಡ್ಲಿಕತ್ತೀನಿ ಅದೇ ಥರನ ಮಸಾಜ್ ಮಾಡಬೇಕಾಗುತ್ತೆ. ನೀವು ಎಷ್ಟು ಚಂದ ಮಸಾಜ್ ಮಾಡ್ತೀರಿ ಅಷ್ಟು ಚಂದ ನಿಮ್ಮ ಸ್ಕಿನ್ ಗ್ಲೋಯಿಂಗಾಗಿ ಫಳಫಳ ಅಂತ ಹೊಳೆಯುತ್ತೆ ರೀ. ಬೆಳಗ್ಗೆ ಎದ್ದ ತಕ್ಷಣ ನಿಮ್ಮ ಸ್ಕಿನ್ನನ್ನು ಬಿಫೋರ್ ಆ್ಯಂಡ್ ಆಫ್ಟರ್ ಪಿಕ್ ತೆಗೆದಿಟ್ಕೊಳ್ರಿ. ನಿಮಗೆ ನನ್ನ ಜೊತೆಗೆ ಶೇರ್ ಮಾಡಬೇಕು ಅನ್ಸಿದ್ರೆ ನಾನು ಇನ್ಸ್ಟಾದೊಳಗೆ ನೀವು ಶೇರ್ ಮಾಡ್ಬೋದು. ಇಷ್ಟೊಂದು ಗ್ಲಾಸಿ ಲುಕ್ ಕೊಡುತ್ತೆ, ಖರೇನ ಹೌ ಹಾರ್ತೀರಿ ನೀವು. ನಿಮ್ಮ ಬಿಫೋರ್ ಆ್ಯಂಡ್ ಆಫ್ಟರ್ ಪಿಕ್ ತೆಗೆದಿಟ್ಕೊಂಡು ನಿಮಗೆ ನೀವೇ ಹೌ ಹಾರ್ತೀರಿ. ಸೂಪರ್ ಆಗಿರುತ್ತೆ ನಿಮ್ಮ ಸ್ಕಿನ್, ಇಷ್ಟೊಂದು ಫಳಫಳ ಅಂತ ಕಾಂತಿಯುತವಾಗಿ ಹೊಳೆಯುತ್ತೆ. ಪ್ರತಿಯೊಬ್ಬರು ಕೇಳ್ತಾರೆ, ನಿಮ್ಮನ್ನ ಮಾತಾಡಿಸದೇ ಇರೋರು ಸಹಿತ ಏನೋ ಹಚ್ಕೊಂಡಾಳೀಕಿ, ಏನು ಹಚ್ಕೊಳ್ಲಿಕತ್ತಾಳ ಅಂತ ಆದರೂ ನಿಮ್ಮನ್ನ ಮಾತಾಡ್ಸಾದ್ರೂ ಕೇಳ್ತಾರೆ. ಅಷ್ಟೊಂದು ಗ್ಲೋಯಿಂಗ್ ಕ್ಲಿಯರ್ ಸ್ಕಿನ್ ಕೊಡುತ್ತೆ ನಿಮ್ಮ ಈ ಒಂದು ನೈಟ್ ಕ್ರೀಮ. ಖರೇನೆ ಯೂಸ್ ಮಾಡಲೇಬೇಕು ನೀವು. ಎಲ್ಲ ವಿಡಿಯೋ ಒಳಗೂ ನಾ ಹೇಳ್ತೀನಿ, ನೀವು ಎಷ್ಟು ಚಂದ ಮಸಾಜ್ ಮಾಡ್ಕೊಳ್ತೀರಿ ಅಷ್ಟು ಚಂದ ನಿಮ್ಮ ಸ್ಕಿನ್ನ ಗ್ಲೋಯಿಂಗ್ ಆಗುತ್ತೆ, ಅಷ್ಟು ಚಂದ ಜಲ್ದಿನೇ ನಿಮ್ಗೆ ಒಳ್ಳೆಯ ರಿಸಲ್ಟ್ ಸಿಗುತ್ತೆ. ಇವಾಗ ನೋಡಿರಿ, ಪಾರ್ಲರಿಗೆ ಹೋಗಿ ಮೂರು ಮೂರು ಐದೈದು ತಾಸು ಕುಂದ್ರಿಸಿ ನಮ್ಮನವರು ಮಸಾಜ್ ಮಾಡ್ತಾರೆ, ನೋಡಿರ್ಬೇಕು ನೀವು, ನೋಡಿರ್ತೀರಿ. ಸೊ ಆಮೇಲೆ ನಮ್ಮ ಕ ಕುತ್ತಿಗೆ ಹತ್ತಿರ ರಿಂಕಲ್ಸ್ ಹಂಗೆ ರಿಂಗ್ ಏನಪ್ಪ ಅದು ಲೈನ್ ಲೈನ್ ಬಂದಿರ್ತಾವೆ. ಆಮೇಲೆ ಕಣ್ಣಿನ ಹತ್ತಿರ, ಆಮೇಲೆ ನಮ್ಮ ಜೂ ಅಂತ ಹೇಳ್ತೀವಿ ರೀ, ಒಂದು ಫೇಸಿನ ಒಂದು ಫಿನಿಶಿಂಗ್ ಬರುತ್ತಲ್ಲ, ಅದನ್ನೆಲ್ಲ ಚೆನ್ನಾಗಿ ಹಚ್ಕೊಳ್ರಿ. ಆಮೇಲೆ ನಿಮ್ಮ ಕಿವಿ ಮಾತ್ರ ಬಿಡಲಿಕ್ಕೆ ಹೋಗ್ಬ್ಯಾಡ್ರಿ, ಯಾಕಂದರೆ ನೀವು ಒಂದು ಮೂರು ದಿನ ಆದಮೇಲೆ ನಿಮ್ಮ ಮುಖ ಅಷ್ಟೇ ಬೆಳ್ಳಗಾಗಿರುತ್ತೆ, ಕುತ್ತಿಗೆ ಭಾಗ ಆಮೇಲೆ ಕಿವಿ ಕರ್ರಗಾಗುತ್ತೆ. ಇದು ಕರ್ರಗೆ ಹಾಗೆ ಇರುತ್ತೆ, ಇದು ನಾನು ಗ್ಯಾರಂಟಿ ರೀ. ಯಾಕಂದ್ರೆ ಅಷ್ಟೊಂದು ಒಳ್ಳೆಯ ಒಂದು ಫೇಸ್ ಒಂದು ನೈಟ್ ಕ್ರೀಮ್ ರೀ ಇದು. ನೀವು ಕಿವಿಗೂ ಸ್ವಲ್ಪ ಹಚ್ಕೊಳ್ರಿ ಅದೇ ಕೈಯಿಂದಾನೆ. ಆಮೇಲೆ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ರಿ. ನೀವು ಎಷ್ಟು ಚಂದ ಮಸಾಜ್ ಮಾಡ್ಕೊಳ್ತೀರಿ ಅಷ್ಟೊಂದು ಒಳ್ಳೆಯ ರಿಸಲ್ಟ್ ಸಿಗುತ್ತೆ. ಮತ್ತೆ ಮತ್ತೆ ಯಾಕೆ ಹೇಳಿಕತ್ತೀನಿ ಅಂದರೆ ಇದನ್ನು ನೆನಪು ಮಾಡ್ಲಿಕತ್ತೀನಿ ರೀ ನಿಮಗೆ. ನಿಮಗೆ ರಿಸಲ್ಟ್ ಸಿಗಲಿಲ್ಲ ಅಂತ ಅನ್ನೋರು ಯಾರು ಸಾಧ್ಯನೇ ಇಲ್ಲ ರೀ ಅನ್ಲಿಕ್ಕೆ. ಇದನ್ನು ಬಂದು ಅಷ್ಟೊಂದು ಒಳ್ಳೆಯ ರಿಸಲ್ಟ್ ಅದ ರೀ ಈ ಒಂದು ನೈಟ್ ಕ್ರೀಮ್. ಚಂದಾಗಿ ಮಸಾಜ್ ಮಾಡಿರಿ. ನಾ ಇಲ್ಲಿ ಯಾವ ಥರ ಮಾಡಿ ತೋರಿಸ್ಲಿಕತ್ತೀನಿ ನಿಮಗೆ ಅದೇ ಥರ ಮಸಾಜ್ ಮಾಡಿದ್ರಿ ಅಂದ್ರೆ ನಿಮ್ಮ ಸ್ಕಿನ್ನ ಜಸ್ಟ್ ಒಂದು ನೈಟ್ ಒಳಗೆ ನೀವು ಹಚ್ಕೊಂಡಾಗ ಇಷ್ಟೊಂದು ಗ್ಲಾಸಿ ಲುಕ್ ಕೊಡುತ್ತೆ ನಿಮಗೆ. ಖರೇನೆ ನೀವು ಡೈಲಿ ಅಪ್ಲೈ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತೀರಿ. ಅಷ್ಟೊಂದು ಒಳ್ಳೆಯ ಒಂದು ನೈಟ್ ಕ್ರೀಮ್ ಅಂತ ಹೇಳ್ಬೋದು. ನಾನು ಇದನ್ನೇ ಯೂಸ್ ಮಾಡ್ತೀನಿ ಜಾಸ್ತಿ. ಸೊ ಇನ್ನೂ ನನ್ನ ಚಾನಲ್ ಯಾರು ಲೈಕ್ ಮಾಡಿಲ್ಲ ಫಟಾಫಟ್ ಅಂತ ಮಾಡಿಕೊಳ್ರಿ. ನನ್ನ ಚಾನೆಲ್ ಒಳಗೆ ಸ್ಕಿನ್ಗೆ, ಹೇರ್ಸ್ಗೆ, ಆಮೇಲೆ ವೆಯ್ಟ್ ಲಾಸ್ಗೆ ಸಂಬಂಧಿಸಿದ ಡ್ರಿಂಕ್ಸ್ ಇದಾವೆ, ಪ್ಯಾಕ್ಸ್ ಇದಾವೆ, ಆಮೇಲೆ ಟೋನರ್ ಇದಾವೆ. ಪ್ರತಿಯೊಬ್ಬರು ನೋಡಿರಿ. ಆಮೇಲೆ ಅಫೋರ್ಡೆಬಲ್ ಆಗಿರ್ತವೆ, ಎಲ್ಲ ಕಿಚನ್ ಒಳಗೆ ಆರಾಮಾಗಿ ಸಿಗ್ತಾವೆ. ಅಷ್ಟೊಂದು ವಿಡಿಯೋ ನಿಮಗೆಲ್ಲ ಭಾಳ ಇಷ್ಟ ಆಗಿದೆ ಅಂದ್ಕೊಂಡೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. ಅಲ್ಲಿವರೆಗೆ ನಮಸ್ಕಾರ, ಜೈ ಹಿಂದ್.